ನಿತ್ಯ ಜೀವನದಲ್ಲಿ ಬೇಕಾಗ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆಯೂ ಕೂಡ ಇವರು ಆಡಳಿತದ ತಪ್ಪು ನೀತಿಯಿಂದ ಏರಿಕೆ ಆಗ್ತಾನೆ ಇದ್ದಾವೆ. ಬಸ್ ದರ ಏರಿಕೆ ಮಾಡಿಕೊಂಡದ್ದು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರಂದ್ರೆ ಲಜ್ಜೆಗೆಟ್ಟ ಸರ್ಕಾರ ಇದು. ಹಿಂದೆ ಆರ್ ಅಶೋಕ್ ಅವರು ಇದ್ದಾಗ ಮಾಡಿದ್ರು ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಅದಲ್ಲ ಸಮರ್ಥನೆ ಮಾಡ್ಕೊಳ್ತಾರೆ, ನಿಮ್ಮ ತಪ್ಪು ಆಡಳಿತ. ನೀವು ಕೆ ಎಸ್ ಆರ್ ಟಿ ಸಿನ ಲಾಸ್ನಲ್ಲಿ ತಂದಿರತಕ್ಕಂಥದ್ದಕ್ಕೆ ಕಾರಣ ನೀವು ಗ್ಯಾರಂಟಿಗಳ ಬಗ್ಗೆ. ಗ್ಯಾರಂಟಿ ಯಾರು ಕೇಳಿದ್ರೆ ನಿಮಗೆ ಬಸ್ಸಿಗೆ ಗ್ಯಾರಂಟಿ ಕೊಟ್ಟು ಬಸ್ ದರ ಹೆಚ್ಚಳ ಮಾಡಿ ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದನ್ನು ಯಾರು ಹೇಳಿದರು?